ಕಾಳಗಿ ತಾಲೂಕಿನ ಎರಡನೇ ತಿರುಪತಿ ಎಂದೇ ಪ್ರಸಿದ್ಧಿ ಪಡೆದಿರುವ ಸೂಗೂರು ಗ್ರಾಮದ ಶ್ರೀ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ನವರಾತ್ರಿಯ ಬ್ರಹ್ಮೋತ್ಸವವು ಸೆಪ್ಟೆಂಬರ್ 27ರಿಂದ ಅಕ್ಟೋಬರ್ 5ರವರೆಗೆ ನಡೆಯಲಿದೆ ಎಂದು ದೇವಸ್ಥಾನದ ಶ್ರೀ ಕೃಷ್ಣದಾಸ್ ಮಹಾರಾಜರು ಹೇಳಿದರು. ಸೂಗೂರಿನ ಶ್ರೀ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನದ ಪ್ರಮುಖರಾದ ಸಿದ್ದು ಕೇಶ್ವರ್ ಅವರು ನಮ್ಮ ವಾಹಿನಿಯೊಂದಿಗೆ ಮಾತನಾಡಿ, ಸೆಪ್ಟೆಂಬರ್ 27ರಿಂದ ಬೆಳಗ್ಗೆ 9 ಗಂಟೆಗೆ ಅಂಕುರಾರ್ಪಣೆ, ಧ್ವಜಾರೋಹಣ, ಸಂಜೆ ಗರುಡ ವಾಹನ, 28ರಂದು ಬೆಳಗ್ಗೆ ಕಲ್ಪವೃಕ್ಷ ವಾಹನ, ಸಂಜೆ ಶೇಷ ವಾಹನ, 29ರಂದು ಬೆಳಗ್ಗೆ 11 ಗಂಟೆಗೆ ಶ್ರೀನಿವಾಸ ಕಲ್ಯಾಣೋತ್ಸವ, ಸಂಜೆ 7 ಗಂಟೆಗೆ ಹನುಮ ವಾಹನ, 30ರಂದು ಬೆಳಗ್ಗೆ 9 ಗಂಟೆಗೆ ತುಳಸಿ ಅರ್ಚನೆ, ಸಂಜೆ ಸಿಂಹವಾಹನ, ಅಕ್ಟೋಬರ್ 1ಕ್ಕೆ ಬೆಳಗ್ಗೆ 9 ಗಂಟೆಗೆ ಸೂರ್ಯಪ್ರಭಾ ವಾಹನ, ಸಂಜೆ 7 ಗಂಟೆಗೆ ಪುಷ್ಪೋತ್ಸವ, ಅಕ್ಟೋಬರ್ 2ರಂದು ಬೆಳಗ್ಗೆ ತುಳಸಿ ಅರ್ಚನೆ, ಸಂಜೆ ಅಶ್ವವಾಹನ ಹಾಗೂ ಬನ್ನಿ ಪೂಜಾ ನಡೆಯಲಿದೆ. ಇನ್ನು ಅಕ್ಟೋಬರ್ 3ರಂದು ಸಂಜೆ 6 ಗಂಟೆಗೆ ಹಂಸವಾಹನ, ಅಕ್ಟೋಬರ್ 4ರಂದು ಗಜವಾಹನ ಉತ್ಸವ, ಮಧ್ಯಾಹ್ನ 3 ಗಂಟೆಗೆ ಕುಸ್ತಿ ಪಂದ್ಯ ನಡೆಯಲಿದೆ. ಅಕ್ಟೋಬರ್ 5ರಂದು ಬೆಳಗ್ಗೆ 6 ಗಂಟೆಗೆ ಮಹಾ ಅಭಿಷೇಕ, 9 ಗಂಟೆಗೆ ಪಲ್ಲಕ್ಕಿ ಉತ್ಸವ, ಚಕ್ರ ಸ್ನಾನ ನಡೆಯಲಿದೆ. ಸಂಜೆ ರಸಮಂಜರಿ ಕಾರ್ಯಕ್ರಮ, ಪ್ರತಿಭಾನ್ವಿತರಿಗೆ ಸನ್ಮಾನ, ಭರತನಾಟ್ಯ, ಭಜನೆ ಸೇರಿದಂತೆ ವಿವಿಧ ಕಾರ್ಯಕ್ರಮಗಳು ನಿರಂತರವಾಗಿ ನಡೆಯಲಿವೆ ಎಂದು ತಿಳಿಸಿದರು.
ಓಂ ನಮೋ ವೆಂಕಟೇಶ್ವರಾಯ ನಮಃ. ಶ್ರೀ ವೆಂಕಟೇಶ್ವರ ಸ್ವಾಮಿ ತಿರುಮಲ ತಿರುಪತಿ ದೇವಸ್ಥಾನ नवरात्रि ब्रह्मोत्सव 27 तारीख से प्रारंभ हो रहा है, जो कि 5 तारीख को एंड होगा। और भगवान का पूजा सेवा प्रारंभ, सुबह में अंकुर अर्पण, शाम को ध्वजारोहण, ग्रहण वाहन, फर्स्ट सेवा भगवान की प्रारंभ हो रही है। और ऐसे ही भगवान का सूर्य बाबा, चंद्रप्रभा और पुष्प उत्सव मेन रहता है। और 29 को कल्याण उत्सव, 29 तारीख जो है भगवान का विशेष, जैसे तिरुपति में कल्याण उत्सव मनाया जाता है, ऐसे ही भगवान का जो है कल्याण उत्सव सुगूर देवस्थान में मनाया जा रहा है। और विशेष वाहन भगवान का 3 तारीख को, जो कि शाम को गज वाहन के नाम से जाना जाता है, उसको शाम को बैठाते हैं। और सुबह में 4 तारीख को भगवान बाहर निकल करके और पूरे मंदिर के चारों तरफ परिक्रमा करके और फिर रिटर्न मंदिर को आता है। और सबसे बड़ा उत्सव जो है मनाया जाता है। ओम नमो वेंकटेश्वराय नमः।
ಕಾಳಗಿ ತಾಲೂಕಿನ ಸುಕ್ಷೇತ್ರ ಸೂಗುರ್ಕೆ ಶ್ರೀ ವೆಂಕಟೇಶ್ವರ ದೇವಸ್ಥಾನದಲ್ಲಿ ದಿನಾಂಕ 27/9/2025ರಿಂದ ದಿನಾಂಕ 5/10/2025ರವರೆಗೆ ನಡೀತಕ್ಕಂಥ ದಸರಾ ನವರಾತ್ರಿ ಬ್ರಹ್ಮೋತ್ಸವ ಕಾರ್ಯಕ್ರಮಕ್ಕೆ ಇಲ್ಲಿ ಕಾರ್ಯಕ್ರಮ ಜರುಗಲಿದ್ದು, ಸೂಗುರ್ಕೆ ಗ್ರಾಮದ ಎಲ್ಲ ದೇವಸ್ಥಾನದ ಪ್ರದಕ್ಷಿಣಾ ಪಥದಿಂದ ದೇವರು ನಮ್ಮ ನಿಮ್ಮೆಲ್ಲರನ್ನ ದರ್ಶನ ಮಾಡಲಿಕ್ಕೆ ಬರ್ತಾ ಇದ್ದಾರೆ. ಅದಕ್ಕೆ ಈ ನಾಳೆ 27ನೇ ತಾರೀಕು ಮುಂಜಾನೆ ಹೋಮ ಹವನಗಳು ಮತ್ತು ಧ್ವಜಾರೋಹಣ, ಸಾಯಂಕಾಲ ಗರುಡ ವಾಹನ, ಮತ್ತು ತದನಂತರ ಪುಷ್ಪ ಕಲ್ಪವೃಕ್ಷ ವಾಹನ, ತದನಂತರ ಏನಂತಂದರೆ ಮತ್ತು ಶ್ರೀನಿವಾಸ ಕಲ್ಯಾಣೋತ್ಸವ ಅಂತಂದರೆ ದಿನಾಂಕ 29/9/2025ರಂದು 11 ಗಂಟೆಗೆ ಶ್ರೀನಿವಾಸ ಕಲ್ಯಾಣೋತ್ಸವ ಪ್ರಾರಂಭವಾಗ್ತದೆ. ದಂಪತಿಗಳು ಬಂದು ಈ ಭಗವಂತನ ಒಂದು ಕಲ್ಯಾಣದಲ್ಲಿ ತಾವೆಲ್ಲರೂ ಬಂದು ಆಶೀರ್ವಾದವನ್ನು ಪಡೆಯಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತಾ, ತದನಂತರ ಎಲ್ಲ ವಾಹನಗಳಲ್ಲಿ ಸೂರ್ಯ ವಾಹನ ಮತ್ತು ಚಂದ್ರ ವಾಹನ ಮತ್ತು ಅಶ್ವ ವಾಹನ ಇವೆಲ್ಲವೂ. ತದನಂತರ 3ನೇ ತಾರೀಕು ವಿಶೇಷವಾಗಿ ಶ್ರೀ ಕ್ಷೇತ್ರ ಸೂಗೂರಿನಲ್ಲಿ ತಿರುಪತಿಯಲ್ಲಿ ಗರುಡ ವಾಹನ ಶ್ರೇಷ್ಠವಾದರೆ, ಸೂಗೂರ್ಕೆ ಗ್ರಾಮದಲ್ಲಿ ಶ್ರೀ ವೆಂಕಟೇಶ್ವರನಲ್ಲಿ ಗಜವಾಹನ ಶ್ರೇಷ್ಠವಾಗಿದ್ದರಿಂದ ಅವತ್ತಿನ ದಿವಸ 3ನೇ ತಾರೀಕು ಸಾಯಂಕಾಲ 8 ಗಂಟೆಗೆ ಭಗವಂತ ಗಜಾನನ ಒಂದು ಇದರ ಮೇಲೆ ವಿರಾಜಮಾನವಾಗಿ ಅವತ್ತು ರಾತ್ರಿ 8 ಗಂಟೆ ನಂತರ ವಿಜಯವಾಡದಿಂದ ಭರತನಾಟ್ಯವನ್ನು ಮಾಡಿ.
ಈ ಸಂದರ್ಭದಲ್ಲಿ ಬಾಲಕದಾಸ್ ಮಹಾರಾಜರು, ಕೇಶವದಾಸ್ ಮಹಾರಾಜರು, ಸಿದ್ದು ಕೇಶ್ವರ್, ಅಶೋಕ್ ರಮಣಿ ಸೇರಿದಂತೆ ಅನೇಕರು ಭಾಗಿಯಾಗಿದ್ದರು. ಶ್ರೀಶೈಲ್ ತೆಗಲತಿಪ್ಪಿ, ONSPOT News, Kalagi. ನಿಮ್ಮ ಕುಟುಂಬದ ಮದುವೆ ಪಾರ್ಟಿ, ಬರ್ತ್ಡೇ ಪಾರ್ಟಿಗೆ ಸುಂದರವಾದ ಎಲ್ಲಾ ಸೌಲಭ್ಯವುಳ್ಳ ಸ್ಥಳ ವೀಕ್ಷಿಸುತ್ತಿದ್ದೀರಾ? ಹಾಗಾದ್ರೆ ಚಿಂತೆ ಬಿಡಿ. ಕಲಬುರಗಿಯ ಆಳಂದ್ ರಸ್ತೆಯ ಕ್ರಿಸ್ಟಲ್ ಫಾರ್ಮ್ಸ್ ಹೈವೇ ರೆಸಾರ್ಟ್ಗೆ ಒಮ್ಮೆ ಭೇಟಿ ನೀಡಿ. ಹೌದು, ಕ್ರಿಸ್ಟಲ್ ಫಾರ್ಮ್ಸ್ನಲ್ಲಿ ಸಭೆ ಸಮಾರಂಭ ನಡೆಸಲು seminar hall, birthday party, wedding reception, get together ಪಾರ್ಟಿಗಳು ಸೇರಿದಂತೆ ಎಲ್ಲ ಪಾರ್ಟಿಗಳು ಮಾಡಲು ವಿಶಾಲ ಹಾಗೂ ಎಲ್ಲ ಸೌಲಭ್ಯವುಳ್ಳ high-tech hall, swimming pool, family restaurant, bar and restaurant, ಮಕ್ಕಳಿಗೆ ಆಟವಾಡಲು ಕಿಡ್ಸ್ ಗೇಮ್, ಸುಸಜ್ಜಿತ ಹಾಗೂ ಸುಂದರವಾದ ಸೂಟ್ ರೂಮ್, ವಿಭಿನ್ನ ಹಾಗೂ ಸ್ವಾದಭರಿತ ಕಾಂಟಿನೆಂಟಲ್ ತಿಂಡಿಗಳು, ಜಾಗಿಂಗ್ ಟ್ರ್ಯಾಕ್, ಜಿಮ್ ಸೇರಿದಂತೆ ಎಲ್ಲಾ ಸೌಲಭ್ಯಗಳು ಕ್ರಿಸ್ಟಲ್ ಫಾರ್ಮ್ಸ್ನಲ್ಲಿ ಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಕ್ರಿಸ್ಟಲ್ ಫಾರ್ಮ್ಸ್ ಹೈವೇ ರೆಸಾರ್ಟ್, ಕೆರೆಬೋಸ್ಕ ಹತ್ತಿರ, ಆಳಂದ್ ರಸ್ತೆ, ಕಲಬುರಗಿ. Phone number 9449029555, 7406215555.